ಫಸ್ಟು ಕಮರ್ಷಿಯಲ್ ಝೋನು, ಓಕೆನಾ? ಕಮರ್ಷಿಯಲ್ ಏರಿಯಾಗಳಲ್ಲಿ ಎಷ್ಟಿರಬೇಕು limit? Day time night time ನೋಡಿದ್ವಿ, ಓಕೆನಾ? ಇಂಪಾರ್ಟೆಂಟ್ ಯಾವುದಂದರೆ ರೆಸಿಡೆನ್ಷಿಯಲ್ ಏರಿಯಾಸ್ ಮತ್ತು ಸೈಲೆನ್ಸ್ ಝೋನ್ಸ್ ಅಂತ ಬರ್ತಾವಲ್ಲ ಅವು, ಓಕೆನಾ? ಅದನ್ನು ನೋಡ್ಕೊಂಡಿರಿ. ನೆಕ್ಸ್ಟು ನಾಯ್ಸ್ ಪೊಲ್ಯೂಷನ್ ಆದಮೇಲೆ ಏನು ನೋಡಿದ್ವಿ? ರೇಡಿಯೋ ಆಕ್ಟಿವ್ ಪೊಲ್ಯೂಷನ್ ನೋಡಿದ್ವಿ, ಓಕೆನಾ? ರೇಡಿಯೇಷನ್ ಎರಡು ಥರ, ಅಯೋನೈಸಿಂಗ್ ಮತ್ತು ನಾನ್ ಅಯೋನೈಸಿಂಗು. ಅಯೋನೈಸಿಂಗ್ ರೇಡಿಯೇಷನ್ನು ಏನು ಡೇಂಜರಸ್ ರೇಡಿಯೇಷನ್ಸ್ ಅವು, ಓಕೆ? ಯಾಕಂದರೆ ಅವು ಪವರ್ ಜಾಸ್ತಿ ಇರ್ತದೆ ಅದಕ್ಕೆ, powerful. Okay, next radioactive pollution ಆದಮೇಲೆ ಓಕೆ, ರೇಡಿಯೋ ಆಕ್ಟಿವ್ ಪಾರ್ಟಿಕಲ್ಸ್ ಅಂದರೆ ರೇಡಿಯೋ ಆಕ್ಟಿವಿಟಿನಲ್ಲಿ ಬರೋಂಥ ಯಾವ್ಯಾವು ಪಾರ್ಟಿಕಲ್ಸ್ ಯಾವ್ಯಾವು? Okay, radioactive particles alpha, beta, gamma. ಯಾವುದು ಡೇಂಜರಸ್ಸು? ಗಾಮಾ ರೇಡಿಯೇಷನ್ಸ್. ಏನಕ್ಕೆ ಯಾರು ಹೇಳ್ತೀರಾ? ಡಿ ಎನ್ ಎ ಕೂಡ ಆಲ್ಟ್ರ್ ಮಾಡ್ಬೋದು, ಓಕೆನಾ? ಡಿ ಎನ್ ಎನೇ ಆಲ್ಟ್ರ್ ಆದರೆ ಏನಾಗುತ್ತೆ? ಜೆನೆಟಿಕಲಿ ಮ್ಯೂಟೇಷನ್ಗಳಾಗ್ತವೆ, ಓಕೆ? ಜೆನೆಟಿಕ್ ಮ್ಯೂಟೇಷನ್ ಆಗುತ್ತೆ. ಸೊ ಅದರಿಂದ ನಿಮ್ಮ ತೊಂದರೆ ಆಗೋದಲ್ಲದೆ ನಿಮ್ಮ ಫ್ಯೂಚರ್ ಜನ್ರೇಷನ್ಗೂ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಸೊ ನ್ಯೂಕ್ಲಿಯರ್ ಅಂದರೆ ರೇಡಿಯೋ ಆಕ್ಟಿವ್ ಪೊಲ್ಯೂಷನ್ನು ಆಗ ಜಾಸ್ತಿ ಆಗಲ್ಲ, ಬಟ್ ಆದರೆ ಏನಿರುತ್ತೆ, ತುಂಬ ಡೇಂಜರಸ್ ಆಗಿರುತ್ತೆ, ಓಕೆನಾ? ನೆಕ್ಸ್ಟ್ ರೇಡಿಯೋ ಆಕ್ಟಿವ್ ಪೊಲ್ಯೂಷನ್ ಆದಮೇಲೆ ನೆಕ್ಸ್ಟ್ ಏನು ನೋಡಿದ್ವಿ? ಪೊಲ್ಯೂಷನ್ಸ್ ಎಲ್ಲ ನಿಂತಾದ್ಮೇಲೆ ಏನು ನೋಡಿದ್ವಿ? ಎನ್ವೈರ್ಮೆಂಟಲ್ ಪ್ರೊಟೆಕ್ಷನ್ ಆ್ಯಕ್ಟ್ ನೋಡಿದ್ವಿ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ, ಓಕೆನಾ? ಅದು ಯಾವಾಗ ನೈ ಡೇಟ್ ಅಂದರೆ ಅದರಲ್ಲೇ ಇದೆಯಲ್ಲ, ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ಆ ಕಾಯ್ದೆ ಜಾರಿಗೆ ಬಂತು, ಓಕೆ. ನೆಕ್ಸ್ಟು ಈ ಎನ್ವೈರ್ಮೆಂಟಲ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಕೆಲವು ಇಂಪಾರ್ಟೆಂಟ್ ಪ್ರಾವಿಷನ್ಸ್ ನೋಡಿದ್ವಿ. ಹೆಂಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ಹೆಂಗೆ ಪವರ್ ಸಿಕ್ಕಿದೆ, ಎವಿಡೆನ್ಸ್ಗಳೆಲ್ಲ ಹೆಂಗೆ ಕಲೆಕ್ಟ್ ಮಾಡ್ಬೋದು, ಓಕೆನಾ? ಇವೆಲ್ಲ ನೋಡಿದ್ವಿ ನಾವು. ನೆಕ್ಸ್ಟ್ ಇ ಪಿ ಆದಮೇಲೆ ಏನು ನೋಡಿದ್ವಿ? ಇಂಟರ್ನ್ಯಾಷನಲ್ ಅಗ್ರಿಮೆಂಟ್ಸ್ಗೆ ಸ್ಟಾರ್ಟ್ ಮಾಡಿದ್ವಿ, okay? International conventions and agreements. ಅದರಲ್ಲಿ ಫಸ್ಟ್ ಯಾವ್ದು ನೋಡಿದ್ವಿ? ನಿಮ್ಮ ಸಿಲೆಬಸ್ಸಲ್ಲಿರೋದು ಮಾಂಟ್ರಿಯಲ್ ಪ್ರೋಟೋಕಾಲ್ ನೋಡಿದ್ವಿ. ಮಾಂಟ್ರಿಯಲ್ ಪ್ರೋಟೋಕಾಲ್ ಏನಕ್ಕಾಗಿದ್ದು, ಉದ್ದೇಶ ಏನು? Ozone layer protection, okay. ಅದರಲ್ಲಿ ಮೇನ್ ಡಿಸಿಷನ್ ಏನು ತಗೊಂಡಿದ್ರು? ಓಝೋನ್ ಡಿಪ್ಲೀಟಿಂಗ್ ಸಬ್ಸ್ಟೆನ್ಸಸ್ ಅಂತೀವಿ, ಓ ಡಿ ಎಸ್ ಅಂತ. ಅದರಲ್ಲಿ ಇಂಪಾರ್ಟೆಂಟ್ಲಿ ಸಿ ಎಫ್ ಸಿಸ್, ಕ್ಲೋರೋಫ್ಲೋರೋ ಕಾರ್ಬನ್ಸ್ನ ಏನು ಮಾಡ್ತೀವಿ ಅಂದಿದ್ರು? ಫೇಸ್ ಔಟ್ ಮಾಡ್ತೀವಿ. ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಯೂಸೇಜ್ ಆಫ್ ಕ್ಲೋರೋಫ್ಲೋರೋ ಕಾರ್ಬನ್ಸ್ನ ಫೇಸ್ ಔಟ್ ಮಾಡ್ತೀವಿ ಅಂತ ಮಾಂಟ್ರಿಯಲ್ ಪ್ರೋಟೋಕಾಲಲ್ಲಿ ಡಿಸೈಡ್ ಆಗಿತ್ತು, ಓಕೆ. ಮಾಂಟ್ರಿಯಲ್ ಪ್ರೋಟೋಕಾಲ್ ಮುಂಚೆ ಒಂದು ಕನ್ವೆನ್ಷನ್ ಆಗಿತ್ತು, ಯಾವುದದು? ಓಝೋನ್ ಲೇಯರ್ ಸಂಬಂಧಪಟ್ಟಾಗೆ ವಿಯನ್ನ ಕನ್ವೆನ್ಷನ್, ಅದು ನೆನಪಿರಲಿ, ಓಕೆನಾ? ಫಸ್ಟ್ ವಿಯನ್ನ, ಆಮೇಲೆ ಮಾಂಟ್ರಿಯಲ್ ಪ್ರೋಟೋಕಾಲ್ ಆಗಿದ್ದು.
ಈಗ ನೆಕ್ಸ್ಟು ಆಗಲೇ ನೋಡ್ದಂಗೆ ಮಾಂಟ್ರಿಯಲ್ ಪ್ರೋಟೋಕಾಲ್ಗೆ ಕೆಲವಾರು ಅಮೆಂಡ್ಮೆಂಟ್ಸ್ಗಳು ಬಂದವು, ಕರೆಕ್ಟ್ ಅಲ್ವಾ? ಅದರಲ್ಲಿ ಇಂಪಾರ್ಟೆಂಟ್ ಅಮೆಂಡ್ಮೆಂಟ್ ಯಾವುದು? Correct, Kigali amendment. ಯಾವಾಗ ಆಗಿದ್ದು ಕಿಗಾಲಿ ಅಮೆಂಡ್ಮೆಂಟು? ಕಿಗಾಲಿ ಎಲ್ಲಿ ಬರುತ್ತೆ ಯಾರು ಹೇಳ್ತೀರಾ? ಫಸ್ಟ್ ಮಾಂಟ್ರಿಯಲ್ ಪ್ರೋಟೋಕಾಲಲ್ಲಿ ಏನು ಫೇಸ್ ಔಟ್ ಮಾಡ್ತೀವಿ ಅಂದಿದ್ರು? ಮೇಯ್ನಾಗಿ ಕ್ಲೋರೋಫ್ಲೋರೋ ಕಾರ್ಬನ್ಸ್. ಕ್ಲೋರೋಫ್ಲೋರೋ ಕಾರ್ಬನ್ಸ್ ಎಲ್ಲಿ ಯೂಸ್ ಮಾಡ್ತಾಯಿದ್ರು? ಎಲ್ಲಿ ಯೂಸ್ ಮಾಡ್ತಿದ್ವಿ? ಎಲ್ಲಿ ಯೂಸ್ ಆಗುತ್ತೆ? ರೆಫ್ರಿಜರೇಷನ್ನು, ಏರ್ ಕಂಡೀಷನಿಂಗ್ ಸಿಸ್ಟಮ್ಗಳಲ್ಲಿ ಆಗುತ್ತೆ, ಯೂಸ್ ಆಗುತ್ತೆ. ಸೊ ಈಗ ಕ್ಲೋರೋಫ್ಲೋರೋ ಕಾರ್ಬನ್ಸ್ ಸ್ಟಾಪ್ ಮಾಡ್ತೀವಿ ಅಂದರು. ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಏನು ಯೂಸ್ ಏನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು? H F Cs. H F Cs ಅಂದರೆ ಹೈಡ್ರೋಫ್ಲೋರೋ ಕಾರ್ಬನ್ಸ್. ಹೈಡ್ರೋಫ್ಲೋರೋ ಕಾರ್ಬನ್ಸ್ ಏನಂದರೆ ಅದು ಓಝೋನ್ ಲೇಯರ್ ಡ್ಯಾಮೇಜ್ ಮಾಡಲ್ಲ. ಬಟ್ ಇನ್ನೊಂದೇನು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು? ಗ್ರೀನ್ ಹೌಸ್ ಎಫೆಕ್ಟ್ ಆಯಿತು. ಸೊ ಗ್ರೀನ್ ಹೌಸ್ ಎಫೆಕ್ಟಿಂದ ಗ್ಲೋಬಲ್ ವಾರ್ಮಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ಏನು ಮಾಡಿದ್ರು? ಅದಕ್ಕೆ ಅಮೆಂಡ್ಮೆಂಟ್ ತಗೊಬಂದರು. ಯಾವುದಕ್ಕೆ? ಮಾಂಟ್ರಿಯಲ್ ಪ್ರೋಟೋಕಾಲ್ಗೆ. ಅದು ಇಂಪಾರ್ಟೆಂಟ್ ಅಮೆಂಡ್ಮೆಂಟ್ ಯಾವುದದು? ಕಿಗಾಲಿ ಅಮೆಂಡ್ಮೆಂಟ್. ಅಂದರೆ ಹೆಚ್ ಎಫ್ ಸಿಸ್ನು ಕೂಡ ನಾವು ಈಗ ಫೇಸ್ ಡೌನ್ ಮಾಡ್ತಾ ಇದ್ದೀವಿ, ಓಕೆನಾ? ಇದು main important. Next Rio Earth Summit ನೋಡಿದ್ವಿ, ಓಕೆನಾ? Rio Earth Summit nineteen ninety ಟೂನಲ್ಲಾಗಿದ್ದು, one of the important summits. ಆಗಿನ ಟೈಮ್ಗೆ world's largest gathering of world leaders ಆಗಿತ್ತು, ಓಕೆನಾ? ಎಲ್ಲ ಲೀಡರ್ಸ್ಗಳು, ಇಂಪಾರ್ಟೆಂಟ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಸುಮಾರು ಪಾರ್ಟಿಸಿಪೇಟ್ ಮಾಡಿತ್ತು ಇದರಲ್ಲಿ. ಇದರಲ್ಲಿ ಮೂರು ಔಟ್ಕಮ್ಸ್ ಬಂದಿತ್ತು. ಯಾವ್ದ್ಯಾವುದು? Rio Declaration on Environment and Development, Agenda twenty one ಮತ್ತು ಫಾರೆಸ್ಟ್ ಪ್ರಿನ್ಸಿಪಲ್ಸ್. ಇನ್ನು ನಿಮ್ಗೆ ಎಸ್ ಡಿ ಜಿಸ್ ಬಂದಾಗ ಎಸ್ ಡಿ ಜಿಸ್ದು ಬ್ಯಾಕ್ಗ್ರೌಂಡ್ ನೋಡೋಕೆ ಹೋಗ್ಬೇಕಾದ್ರೆ ಅಜೆಂಡಾ ಟ್ವೆಂಟಿ ಒನ್ ಬೇಕಾಗುತ್ತೆ, ಓಕೆನಾ? ನೆಕ್ಸ್ಟ್ ನೆಕ್ಸ್ಟ್ ಏನು ನೋಡಿದ್ವಿ? U N F triple C ನೋಡಿದ್ವಿ. U N F triple C ಅಂದರೆ United Nation Framework Convention on Climate Change ಅಂತ. U N F triple C headquarters ಎಲ್ಲಿದೆ? ಬಾನ್, ಜರ್ಮನಿನಲ್ಲಿ, ಜರ್ಮನಿ ದೇಶದ್ದು ಬಾನಲ್ಲಿ ಇದೆ. ಓಕೆ, ನೆಕ್ಸ್ಟ್ ಇಲ್ಲಿ U N F triple C ಇಲ್ಲಿ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಬರುತ್ತೆ ಯು ಎನ್ ಎಫ್ ಟ್ರಿಪಲ್ ಸಿದು. ಅಂದರೆ ಪ್ರತಿ ವರ್ಷ ಅವರೇನು ಲೀಡರ್ಸು ಮೀಟ್ ಮಾಡ್ತಾರೆ, ಓಕೆ, ಅದರಲ್ಲಿ ಮೀಟ್ ಆಗಿ ಡಿಸಿಷನ್ಸ್ಗಳು ತಗೋತಾರೆ. ಇದರಲ್ಲಿ ಇಂಪಾರ್ಟೆಂಟ್ ಮೇಜರ್ ಅಚೀವ್ಮೆಂಟ್ ಯಾವುದಂದರೆ Conference of Parties three, C O P ತ್ರೀನೇ Kyoto protocol ಅಂತ ಕರೀತಾರೆ. ನೈನ್ಟೀನ್ ನೈಂಟಿ ಸೆವೆನಲ್ಲಿ ಆಗಿದ್ದು ಕಿಯೋಟೋ ಪ್ರೋಟೋಕಾಲ್. ನಿಮ್ಮ ಸಿಲೆಬಸ್ ನೋಡಿದರೆ ಕಿಯೋಟೋ ಪ್ರೋಟೋಕಾಲ್ ಕೂಡ ಇದೆ, ಓಕೆನಾ? ಇದು ಆನ್ಸರ್ ಮಾಡಿ, ಮಾಂಟ್ರಿಯಲ್ ಪ್ರೋಟೋಕಾಲ್ಗೂ ಇದಕ್ಕೂ ಏನು ವ್ಯತ್ಯಾಸ, ಮೇನ್ ಚೇಂಜ್ ಏನು, ಅದೇ ಇಂಪಾರ್ಟೆಂಟು. ಮಾಂಟ್ರಿಯಲ್ ಪ್ರೋಟೋಕಾಲ್ ಆಗಲಿ ಇಲ್ಲ ವಿಯಾನಾ ಕನ್ವೆನ್ಷನ್ ಆಗಲಿ, ಅದಕ್ಕೂ ಮತ್ತು ಈ framework U N F triple ಸಿದು ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಇದು ನೆನಪಿರಲಿ, ಇದು ಗೊತ್ತಿರಬೇಕು, ಗೊತ್ತಿದೆ ನಿಮಗೆ, ಹೇಳಕ್ಕೆ ಇದಾಗ್ತಲ್ಲ. ಈ ಮಾಂಟ್ರಿಯಲ್ ಪ್ರೋಟೋಕಾಲ್ ಇರೋದು ಓಝೋನ್ ಲೇಯರ್ ಪ್ರೊಟೆಕ್ಷನ್ಗೆ, ಇದಿರೋದು ಗ್ಲೋಬಲ್ ವಾರ್ಮಿಂಗ್ ಕ್ಲೈಮೇಟ್ ಚೇಂಜ್ಗೆ ಮೇಯ್ನಾಗಿ. ಓಕೆನಾ? ಅದೇ ಮೇಜರ್ ವ್ಯತ್ಯಾಸ ಅಷ್ಟೇ. That is for ozone layer protection, ಇದು ಕ್ಲೈಮೇಟ್ ಚೇಂಜ್ಗೆ, ಕ್ಲೈಮೇಟ್ ಚೇಂಜ್ ಸಂಬಂಧಪಟ್ಟಿದ್ದು. ಮೇಜರಾಗಿ ಏನಂದರೆ ಗ್ರೀನ್ ಹೌಸ್ ಗ್ಯಾಸ್ ಎಮಿಷನ್ನ ಕಡಿಮೆ ಮಾಡೋದು ಮೇಯ್ನ್ ಉದ್ದೇಶ ಇದರಲ್ಲಿ. ಅದರಲ್ಲಿ ಓಝೋನ್ ಡಿಪ್ಲೀಟಿಂಗ್ ಸಬ್ಸ್ಟೆನ್ಸಸ್ನ ಕಡಿಮೆ ಮಾಡೋದು. ಓಕೆ, ಈ ಕಿಯೋಟೋ ಪ್ರೋಟೋಕಾಲ್ ನೋಡ್ತಾ ಇದ್ವಿ. ಓಕೆ, ಕಿಯೋಟೋ ಎಲ್ಲಿ ಬರುತ್ತೆ? ಜಪಾನಲ್ಲಿ. ಓಕೆನಾ? ಕಿಯೋಟೋ will Kyoto ಅದೊಂದು ಜಪಾನಲ್ಲಿ ಬರುತ್ತೆ ಸಿಟಿ. ಇಲ್ಲಿ ಇದು ನೈನ್ಟೀನ್ ನೈಂಟಿ ಸೆವೆನಲ್ಲಿ ಆಗಿದ್ದು Kyoto protocol. Nineteen ninety seven India ratify ಮಾಡಿದ್ದು ಯಾವಾಗ? ಟೂ ತೌಸಂಡ್ ಟೂನಲ್ಲಿ. ಓಕೆ, ರ್ಯಾಟಿಫಿಕೇಶನ್ ಸಿಕ್ಕಿದ್ದು ಇದಕ್ಕೆ ಟೂ ತೌಸಂಡ್ ಟೂನಲ್ಲಿ. ಓಕೆ, ನೆಕ್ಸ್ಟ್ ಈ ಪಾಯಿಂಟ್ಸ್ ಗೊತ್ತಿರಲಿ. U S A never ratified Kyoto protocol. ಅಂದರೆ ನಾವೇ ಮಾಡಿದ್ದೀವಿ, ಅವ್ರು ಮಾಡಲಿಲ್ಲ. U S A never ratified Kyoto protocol. ಇಲ್ಲಿ ಏನಂದರೆ ಎರಡು ಕಮಿಟ್ಮೆಂಟ್ ಪೀರಿಯಡ್ಸ್ ಕೊಟ್ಟಿದ್ರು. ಟೂ ಫೇಸಸಲ್ಲಿ ಏನು ಗ್ರೀನ್ ಹೌಸ್ ಎಮಿಷನ್ನು ಕಡಿಮೆ ಮಾಡೋದು ಅಂತ ಹೇಳಿದರು ಕಿಯೋಟೋ ಪ್ರೋಟೋಕಾಲಲ್ಲಿ. ಒಂದು ಯಾವುದಂದರೆ two thousand eight to two thousand twelve first phase, two thousand thirteen to two thousand twenty second phase. ಓಕೆನಾ? ಎರಡು ಸ್ಟೇಜಸಲ್ಲಿ ಏನು ಕಡಿಮೆ ಮಾಡ್ತೀವಿ ಅಂತ ಇರೋದು ಅದರಲ್ಲಿ ಗ್ರೀನ್ ಹೌಸ್ ಗ್ಯಾಸ್ದು ಎಮಿಷನ್ನ. ಸೊ ಇಲ್ಲಿ ಫಸ್ಟ್ ಫೇಸ್ ಆದಮೇಲೆ ಕೆನಡಾ ವಿಡ್ರು, ಫಸ್ಟ್ ಫೇಸ್ ಆದಮೇಲೆ ಕೆನಡಾ ವಿಡ್ರು ಮಾಡ್ತು. ಓಕೆನಾ? ಓಕೆ, ನಿಮ್ಗೆ ಆಗಲೇ ಹೇಳ್ದಂಗೆ main objective main objective of Kyoto protocol ಏನು? To fight global warming by reducing green house gas emission. ಓಕೆನಾ? Main goal of Kyoto protocol ಅಂದರೆ ಅದಲ್ಲ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ನೇ ಮೇನ್ ಉದ್ದೇಶ ಇದು, to fight global warming by reducing green house gas emission. Green house gases example ಕೊಡಿ. ಕಾರ್ಬನ್ ಡೈಆಕ್ಸೈಡು, ಆಮೇಲೆ ಮೀಥೇನ್ ಕೇಳಿದಿರಲ್ವ, ಸಿ ಎಚ್ ಫೋರ್ ಮೀಥೇನು ಕೂಡ it is a green house gas. ಆಮೇಲೆ ಇನ್ನೊಂದು ಎಕ್ಸಾಂಪಲ್ ಈಗ ತಾನು ನೋಡಿದ್ವಲ್ಲ, ಅಂದರೆ green house substance H F Cs, H F Cs ಕೂಡ ಗ್ರೀನ್ ಹೌಸ್ ಎಫೆಕ್ಟ್ ಆಗುತ್ತೆ. ಓಕೆನಾ? ಸೊ ಇದು ಕಿಯೋಟೋ ಪ್ರೋಟೋಕಾಲ್.
ಈಗಾಗಿದ್ದು, ಈಗ ನಡೆದಿರೋದು ಎಷ್ಟನೇ ಕಾನ್ಫರೆನ್ಸ್ ಆಫ್ ಪಾರ್ಟೀಸು? ಮುಂದೆ ಆಗೋದು ಕೇಳ್ತಾ ಇಲ್ಲ, ಆಗಿರೋದು ರೀಸೆಂಟಾಗಿ ಆಗಿರೋದು C O P twenty six. C O P twenty six ಈಗ ಆಗಿರೋದು ನೆನಪಿರಲಿ. ಎಲ್ಲಾಗಿತ್ತು? ಗ್ಲಾಸ್ಗೋ. ಗ್ಲಾಸ್ಗೋ ಯಾವ ಯಾವ ಕಂಟ್ರಿನಲ್ಲಿ ಬರುತ್ತೆ? Scotland. C O P twenty six. ಇಲ್ಲಿ ಒನ್ ಆಫ್ the highlights ಏನಂದರೆ ಗೊತ್ತಿರಲಿ, ಕೋಲ್ ಯೂಸ್ ಮಾಡ್ತೀವಲ್ಲ, ಕೋಲ್ ಪ ಥರ್ಮಲ್ ಪವರ್ ಪ್ಲಾಂಟ್ಸ್ಗೆಲ್ಲ ಕೋಲ್ ಯೂಸ್ ಮಾಡ್ತೀವಲ್ಲ, ಆ ಕೋಲ್ನ ರೆಡ್ಯೂಸ್ ಮಾಡೋದು ಇಲ್ಲಿ ಒನ್ ಆಫ್ the highlights ಆಗಿತ್ತು ಇದರಲ್ಲಿ, ಕೋಲ್ ಯೂಸೇಜ್. ಯಾಕಂದರೆ ಇರೋ ಫಾಸಿಲ್ ಫ್ಯೂಲ್ಸ್ ಅಲ್ಲದೆ ಜಾಸ್ತಿ ಪೊಲ್ಯೂಷನ್ ಆಗೋದು ಯಾವುದರಿಂದ ಅಂದರೆ ಕೋಲಿಂದ ಇದ್ಲು. ಓಕೆ, ಕೋಲ್ನ ಕಡಿಮೆ ಮಾಡಬೇಕು ಅನ್ನೋದು ಇದಾಗಿದೆ. Next COP twenty seven, C O P twenty seven ಎಲ್ಲಾಗುತ್ತೆ ಯಾರಿಗಾರು ಗೊತ್ತಾ? ಓದಿರಾ? C O P twenty seven Sharm el Sheikh, ಈಜಿಪ್ಟಲ್ಲಾಗುತ್ತೆ. COP twenty seven ಆಗೋದು Sharm el Sheikh, Egypt. Paris agreement, Paris ಅಗ್ರಿಮೆಂಟೇ COP twenty one, C O P twenty one, C O P twenty one. ಇಲ್ಲಿ ಈ ಸೆಂಟೆನ್ಸ್ ಹಂಗೆ ನೋಟ್ ಡೌನ್ ಮಾಡ್ಕೊಳ್ಳಿ. ಮೇನ್ ಏಮ್ ಏನಂದರೆ, the main aim is to keep the global temperature rise, okay, the global temperature rise this century below two degree Celsius above pre industrial level. ಅದೇನಂತ ಹೇಳ್ತೀನಿ, ಇಂಪಾರ್ಟೆಂಟ್ ಅದು. ಸೊ ಇಂಡಿಯಾ ಸೈನ್ ಮಾಡಿ ರ್ಯಾಟಿಫಿಕೇಶನ್ ಕೂಡ ನಡೆಸಿದೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲೇ. It has ratified it. Industrial revolution ಆಗಿದೆ ಯಾವಾಗ ಸ್ಟಾರ್ಟ್ ಆಗಿದ್ದು? ಏಯ್ಟೀನ್ ಹಂಡ್ರೆಡ್ಸ್ ಆದಮೇಲೆ, ಓಕೆನಾ? ಸೊ ಏಯ್ಟೀನ್ ಹಂಡ್ರೆಡ್ಸ್ ಆದಮೇಲೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಯಿತು. ಸೊ ಗ್ಲೋಬಲ್ ಟೆಂಪ್ರೇಚರ್ ಏನಾಗಕ್ಕಾಯ್ತು? ಏನಾಯಿತು? ಗ್ಲೋಬಲ್ ಟೆಂಪ್ರೇಚರು ರೈಸ್ ಆಗಕ್ಕೆ ಸ್ಟಾರ್ಟ್ ಆಗಿದ್ದು ಆವಾಗಲೇ. ಇದೇನು ಹೊಸದಲ್ಲ ಗ್ಲೋಬಲ್ ವಾರ್ಮಿಂಗು, ಓಕೆನಾ? ಆಗ್ಲೇ ಸ್ಟಾರ್ಟ್ ಆಗಿದೆ. ಆಗ ಚೆನ್ನಾಗಿ ಆಗೇನು ಅಗ್ರಿಮೆಂಟ್ ಎಲ್ಲ ಏನಿರಲಿಲ್ಲ. ಇಂಡಸ್ಟ್ರಿಯಲ್ ರೆವಲ್ಯೂಷನ್ ತಂದರು, ಎಲ್ಲ ಕಾರ್ಬನ್ ಡೈಆಕ್ಸೈಡು ರಿಲೀಸ್ ಆಯಿತು ಚೆನ್ನಾಗಿ, ಗ್ಲೋಬಲ್ ವಾರ್ಮಿಂಗ್ ಸ್ಟಾರ್ಟ್ ಆಯಿತು. ಇಲ್ಲಿ ಮೇನ್ ಉದ್ದೇಶ ಏನಿದೆ ಅಂದರೆ, ಈ ಸೆಂಚುರಿ, ಸೆಂಚುರಿ ಅಂದರೆ this twenty first century, ಓಕೆನಾ?
ಈ ಟ್ವೆಂಟಿ ಫಸ್ಟ್ ಸೆಂಚುರಿನಲ್ಲಿ ನಾವು ಪ್ಯಾರಿಸ್ ಅಗ್ರಿಮೆಂಟಲ್ಲಿ ಟಾರ್ಗೆಟ್ ಏನು ಇಟ್ಕೊಂಡಿರೋದಂದರೆ, ಏನು ಟೆಂಪ್ರೇಚರ್ ರೈಸ್ ಆಗ್ತಾ ಇದೆಯಲ್ಲ ಅದು ಎಷ್ಟಕ್ಕೆ ಮಿನಿಮೈಸ್ ಮಾಡಬೇಕು ಅಂತ ಇದೀವಿ, ಅಂದರೆ ಎಷ್ಟಕ್ಕೆ ಟಾರ್ಗೆಟ್ ಇಟ್ಕೊಂಡಿವಿ, ಇದಕ್ಕಿಂತ ಜಾಸ್ತಿ ಆಗಬಾರ್ದು ಅಂತ. ಯಾರು ಹೇಳ್ತೀರಾ ಎಷ್ಟಕ್ಕಿಂತ ಜಾಸ್ತಿ ಆಗಬಾರ್ದು? ಇಲ್ಲಿ ನೋಡಿ, before industrial level, okay, example ಹೇಳ್ತಾರೆ ನಾನು. ಬಿಫೋರ್ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಎಷ್ಟು ಅರೌಂಡ್ ಟೆನ್ ಡಿಗ್ರಿ ಸೆಲ್ಸಿಯಸ್ ಇತ್ತು ಅಂದ್ಕೊಳ್ಳಿ. Average temperature ten degree Celsius ಇತ್ತು. ಓಕೆ, ಇಲ್ಲ ಇನ್ನು ಪ್ರಾಕ್ಟಿಕಲ್ ಆಗಿ ತೊಗೋಬೇಕಂದ್ರೆ ಫಿಫ್ಟೀನ್ ಡಿಗ್ರಿ ತೊಗೊಂಡಿರಿ, ಫಿಫ್ಟೀನ್ ಡಿಗ್ರಿ ಸೆಲ್ಸಿಯಸ್ ಇತ್ತು ಅಂದ್ಕೊಳ್ಳಿ ಆವ್ರೇಜ್ ಟೆಂಪ್ರೇಚರ್. ಈಗ ಈ ಪ್ಯಾರಿಸ್ ಅಗ್ರಿಮೆಂಟ್ ಪ್ರಕಾರ ಗ್ಲೋಬಲ್ ಆವ್ರೇಜ್ ಟೆಂಪ್ರೇಚರ್ ಎಷ್ಟಕ್ಕೆ ಲಿಮಿಟ್ ಮಾಡಬೇಕಂದ್ರೆ ರೈಸು ಇದು plus two degree Celsius. Pre industrial ಲೆವೆಲಲ್ಲಿ ಏನಿತ್ತು ಅದಕ್ಕೆ ಪ್ಲಸ್ ಟು ಇಷ್ಟರಲ್ಲೇ ನಾವು ಮೇಂಟೈನ್ ಮಾಡಬೇಕು. ಎಲ್ಲಿ temperature two thousand one hundred ತನಕ, ಅದು ಪ್ಲಸ್ ಟು ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಆಗಬಾರ್ದು ಅನ್ನೋದು ಟಾರ್ಗೆಟ್ ಇರೋದು. ಓಕೆನಾ? ಇದೇನಾರಲ್ಲಿ ಇದು ಈ ಫಿಫ್ಟೀನ್ ಡಿಗ್ರಿ ಅಂದರೆ ಈಗ ಲಿಮಿಟ್ ಎಷ್ಟಿರ್ಬೇಕು ನಮ್ಮದು? Average global average seventeen degree ಒಳಗೆ ನಾವು ಮೇಂಟೈನ್ ಮಾಡ್ಕೋಬೇಕು ಟೂ ತೌಸಂಡ್ ಒನ್ ಹಂಡ್ರೆಡ್ ಆಗೋ ತನಕ. ಅಕಸ್ಮಾತ್ ಇದಕ್ಕಿಂತ ಜಾಸ್ತಿ ಆದರೆ ಏನಾಗುತ್ತೆ? ಡೇಂಜರಸ್ ಆಗಿ ಎಫೆಕ್ಟ್ಗಳಾಗುತ್ತೆ. ಏನಂದರೆ ಫ್ಲಡ್ಸ್ ಎಲ್ಲ ತುಂಬ ಜಾಸ್ತಿ ಆಗುತ್ತೆ, ಸಿ ಲೆವೆಲ್ ತುಂಬ ರೈಸ್ ಜಾಸ್ತಿ ಆಗುತ್ತೆ. ಸೊ ಆಗ ಡಿಸ್ಟ್ರಕ್ಷನ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಸೊ ಇದು ಟಾರ್ಗೆಟ್ ಇರೋದು ಪ್ಯಾರಿಸ್ ಅಗ್ರಿಮೆಂಟಲ್ಲಿ, ಈ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. Okay, International Solar Alliance, International Solar Alliance I S A. ಇದು ನಿಮ್ಮ ಸಿಲೆಬಸ್ಸಲ್ಲಿ ಇದು ಮೆನ್ಷನ್ ಆಗಿದೆಯಲ್ವಾ? ಆಗಿದೆ. ಹ್ಞೂ ಅಂತ ಆದರೂ ಹೇಳಿ. ಓಕೆ, ಇದು ಇಂಪಾರ್ಟೆಂಟು. ಏನಕ್ಕೆ ಅಂದರೆ ಇದು ಇನಿಷಿಯೇಟ್ ಮಾಡಿದ್ದು ಯಾರಂದರೆ India. It was initiated by India. India ಜೊತೆಗೆ ಫ್ರಾನ್ಸ್ ಸೇರಿ ಇನಿಷಿಯೇಟ್ ಆಗಿದ್ದು. ಸೊ ಮೇನ್ ಇನಿಷಿಯೇಟರ್ ಯಾರು? ಇಂಡಿಯಾನೇ. ಈ ಕಂಡೀಷನ್ ಈಗೇನು ಅಪ್ಲೈ ಆಗಲ್ಲ, ಎಲ್ಲ members, all members of U N can apply. Okay, ಮುಂಚೆ ಏನಿತ್ತಂದರೆ ಈ ಟ್ರಾಪಿಕಲ್ ರೀಜನಲ್ಲಿ ಫಾಲ್ ಆಗುತ್ತಲ್ಲ ಕಂಟ್ರೀಸು, ಅವ್ರಿಗಿತ್ತು ಮೆಂಬರ್ಶಿಪ್ಪು, ಅಂದರೆ ಬಿಸಿಲು ಅಲ್ಲೇ ತಾನು ಜಾಸ್ತಿ ಬರೋದು. ಈಗೇನಿಲ್ಲ, all members of U N can apply, ಅಂದರೆ ಮೆಂಬರ್ ಆಗ್ಬೋದು I S ಎಗೆ. ಓಕೆ, ಈ ಸಿಗ್ನೇಚರಿಗೆ ಓಪನ್ ಆಗಿದೆ ಎಲ್ಲಿ ಅಂದರೆ I S ಎದು ಸಿಗ್ನೇಚರ್ ಸಿಗ್ನೇಚರ್ ಓಪನ್ ಆಗಿದ್ದು during COP twenty two.
C O P twenty two ಎಲ್ಲಾಗಿದೆ ಅಂದರೆ ಮಾರ್ಕೇಶಲ್ಲಿ ಆಗಿದ್ದು. ಸೊ ಅಲ್ಲಿ ಇದರದ್ದು ಇನಿಷಿಯೇಷನ್ ಸ್ಟಾರ್ಟ್ ಆಗಿದ್ದು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ಗೆ ಸಿಗ್ನೆಟ್ರೀಸ್. ಓಕೆ, ಅಂದರೆ ಎಲ್ಲ ಮೀಟ್ ಆಗ್ತಾರಲ್ಲ ಅಲ್ಲಿ ಇಂಡಿಯಾದವರು ಅಂದು ನಾವು ಈ ಥರ ಮಾಡ್ತಾ ಇದ್ದೀವಿ ಸಿಗ್ನೆಟ್ರೀಸ್ ಆಗಿ ಅಂತ. ಸೊ ಇಲ್ಲಿ ಸೈನಿಂಗಿಗೆ ಸ್ಟಾರ್ಟ್ ಆಯಿತು. Okay, U N F triple ಸಿದು ಎಲ್ಲಾಗಿತ್ತು ಸೈನಿಂಗು? ಸೈನಿಂಗ್ ಇನಿಷಿಯೇಟ್ ಆಗಿದ್ದು ರಿಯೋ ಅರ್ತ್ ಸಮ್ಮಿಟಲ್ಲಿ. ಆ ಪಾಯಿಂಟ್ ಹೇಳಿದೆ ತಾನೆ ಲಾಸ್ಟ್ ಕ್ಲಾಸ್. ರಿಯೋ ಅರ್ತ್ ಸಮ್ಮಿಟಲ್ಲಿ ಯು ಎನ್ ಎಫ್ ಟ್ರಿಪಲ್ ಸಿದು ಸಿಗ್ನೇಷನ್ ಸೈನಿಂಗ್ ಸ್ಟಾರ್ಟ್ ಆಗಿದ್ದು ಇದು ಕಾಪ್ ಟ್ವೆಂಟಿ ಟೂನಲ್ಲಿ. ಓಕೆ, ಮಾರ್ಕೇಶ್ ಎಲ್ಲಿ ಬರುತ್ತೆ ಅಂದರೆ ಮೊರೊಕೊ, ಕೇಳಿದ್ದೀರಾ? ಆಫ್ರಿಕಾದು ನಾರ್ದನ್ ಪಾರ್ಟಲ್ಲಿ ಬರುತ್ತೆ ಮೊರೊಕೊ. ಓಕೆ, ಇಲ್ಲಿ ಈ ಆಬ್ಜೆಕ್ಟಿವ್ ಗೊತ್ತಿರಬೇಕು. ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ದು ಮೇನ್ ಆಬ್ಜೆಕ್ಟಿವ್ ಏನಂದರೆ to deployment of over thousand gigawatt of solar energy, to deploy or to generate thousand gigawatt of solar energy. Okay, ಆಮೇಲೆ ಒಂದು ತೌಸಂಡ್ ಬಿಲಿಯನ್ ಡಾಲರ್ಸು ಮೊಬಿಲೈಸ್ ಮಾಡಬೇಕು ಇನ್ವೆಸ್ಟ್ಮೆಂಟ್ಗೆ ಬೈ ಟ್ವೆಂಟಿ ತರ್ಟಿ. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು. ತೌಸಂಡ್ ಗಿಗಾವ್ಯಾಟು, ನೆಕ್ಸ್ಟು ಎಷ್ಟು? Thousand billion dollars, U S billion dollars.